Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಭೂಮಿಗೆ ಅವರಮ್ಮನ ಅಜಿತ್ ಕರೆಸಿದ್ದಕ್ಕೆ ತುಂಬಾ ಖುಷಿಯಾಗಿರುತ್ತೆ. ಅದರಲ್ಲೂ ಅವರಮ್ಮ, ನೀನು ಇಂಥವ್ರ ಮನೆಗೆ ಸಿಕ್ಕಿರೋದು ತುಂಬಾ ಅದೃಷ್ಟವಂತೆ ಅಂತಲೇ ಹೇಳ್ಬೋದು ಭೂಮಿ, ನನಗಂತೂ ತುಂಬಾ ಖುಷಿ ಆಗ್ತಿದೆ. ಈಗ ನಾನು ಎಷ್ಟು ವರ್ಷ ಜೈಲಲ್ಲಿ ಇದ್ದರೂ ಪರವಾಗಿಲ್ಲ, ನೀನು ಇರೋದನ್ನು ನೋಡಿ ನನಗೆ ಯಾವುದೇ ಥರ ಟೆನ್ಷನ್ ಇಲ್ಲ, ಆರಾಮಾಗಿ ನಾನು ಜೈಲಲ್ಲೇ ಇದ್ಬಿಡ್ತೀನಿ ಅಂತ ಹೇಳಿ ಈ ಕಡೆ ಭಾಗ್ಯಮ್ಮ ಹೇಳಿದಾಗ ಅಜಿತ್ ಇದ್ದವನು, ಇಲ್ಲಮ್ಮ, ನೀವು ಇಂಥ ಮಗಳನ್ನ ಪಡೆದಿರೋದಕ್ಕೆ ತುಂಬಾ ಅದೃಷ್ಟ ಮಾಡಿದ್ದೀರಾ. ಈ ಮದುವೆಯಾಗಿ ಇಷ್ಟು ದಿನ ಆದರೂ ಯಾವಾಗಲೂ ಕೂಡ ನಿಮ್ಮ ನೆನಪಲ್ಲೇ ಇರ್ತಾರೆ, ಅಷ್ಟು ಒಳ್ಳೆಯವರು ನಿಮ್ಮ ಮಗಳು, ಇಂಥ ಮಗಳನ್ನ ಪಡೆದಿದ್ದೇ ನಿಮ್ಮ ಪುಣ್ಯ ಅಂತ ಹೇಳ್ಬೋದು ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾನೆ. ಇನ್ನೊಂದು ಕಡೆ ಭಾಗ್ಯ ಇದ್ದವಳು, ಹೌದು ಸಾಹೇಬ್ರೆ, ನೀವು ಬಿಡಿಸ್ತೀರ ಅನ್ನೋ ನಂಬಿಕೆ ನನಗೆ ತುಂಬಾ ಚೆನ್ನಾಗಿದೆ, ಆದರೆ ಈ ಬಿಡಿಸೋದ್ರಿಂದ ನನಗೆ ಒಂದು ಕಂಡೀಷನ್ ಇದೆ, ಆದಷ್ಟು ಬೇಗ ನಾನು ನನ್ನ ಮೊಮ್ಮಕ್ಕಳ ಜೊತೆ ಆಟ ಆಡಬೇಕು, ಹಾಗಿದ್ದರೆ ಮಾತ್ರ ನನ್ನನ್ನು ಜೈಲಿಂದ ಬಿಡಿಸಿ, ಇಲ್ಲಾಂದರೆ ನಾನು ಜೈಲಲ್ಲೇ ಇರ್ತೀನಿ ಅಂತ ಹೇಳಿ ಹೇಳಿದಾಗ ಈ ಕಡೆ ಭೂಮಿ ಹಾಗೆ ಅಜಿತ್ಗೆ ಫುಲ್ ಶಾಕ್ ಆಗುತ್ತೆ. ಇನ್ನೊಂದು ಕಡೆ ಅಜಿತ್ ಇದ್ದವನು, ಭಾಗ್ಯಮ್ಮ ನೀವು ಏನು ತಲೆ ಕೆಡಿಸ್ಕೋಬೇಡಿ, ಇನ್ನು ನೀವು ನಿಮ್ಮ ಮಗಳು ನಮ್ಮನೇಲಿ ಖುಷಿಯಾಗಿರೋದೇ ನಿಮಗೆ ಮುಖ್ಯ ಅಲ್ವಾ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾನೆ. ಇನ್ನು ಮನೆಯವರೆಲ್ಲರೂ ಕೂಡ ಊಟ ಮಾಡೋಕ್ಕೆ ಕೂತ್ಕೊಂಡಿದ್ದಾದಮೇಲೆ ಅಜಿತ್ ಇದ್ದವನು ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡಿದ್ದಕ್ಕೆಲ್ಲ ಭೂಮಿಗೆ ಬಯಸಬೇಕು ಅಂತ ಹೇಳಿ ಮೆಣಸಿಕಾಯಿನ ಜಾಸ್ತಿ ಹಾಕಿರ್ತಾನೆ. ಆ ಕಡೆ ಭೂಮಿ ಇದ್ದಳು, ಸಾಹೇಬ್ರೆ ನೀವು ಏನು ಮಾಡ್ತಾಯಿದ್ದೀರಾ, ಇದು ಎಲ್ಲರೂ ಕೂಡ ಊಟ ಮಾಡೋದು ಅಲ್ವಾ, ಅದರಲ್ಲೂ ನೀವು ಈ ಥರ ಕೆಲಸ ಮಾಡ್ತಾಯಿದ್ದೀರಲ್ಲ ಅಂತ ಹೇಳಿದಾಗ ಈ ಕಡೆ ಅಜಿತ್ ಇದ್ದವನು, ಹೌದು ನಿನಗೆ ಬಯಸಬೇಕು ಅಂತಲೇ ನಾನು ಈ ರೀತಿ ಮಾಡ್ತಾ ಇರೋದು, ನೀನು ಜಾಸ್ತಿ ಮಾತಾಡಬೇಡ, ಸುಮ್ಮನೆ ಇರು ಅಂತ ಹೇಳಿ ಈ ಕಡೆ ಅಜಿತ್ ಭೂಮಿಗೆ ಹೇಳ್ತಾನೆ. ಇನ್ನೊಂದು ಕಡೆ ನೀರನ್ನು ಕೂಡ ಕೆಳಗಡೆ ಚೆಲ್ಲಿರ್ತಾನೆ. ಈಗ ಅಜ್ಜಿಗೆ ಊಟಕ್ಕೆ ಹಾಕೋದಕ್ಕೆ ಅಂತ ಹೇಳಿ ಭೂಮಿ ಹೋಗ್ತಾಳೆ. ಆದರೆ ತುಂಬಾ ಹಸಿರು ಮೆಣಸಿನ್ಕಾಯಿ ಇರೋದನ್ನು ನೋಡಿಬಿಟ್ಟು ಭೂಮಿ ಇದ್ದಳು, ಅಜ್ಜಿ ನಾನು ಯಾವುದೋ ನೆನಪಲ್ಲಿ ತುಂಬಾ ಹಸಿರು ಮೆಣಸಿನ್ಕಾಯಿನ ಜಾಸ್ತಿ ಹಾಕಿದ್ದೀನಿ, ಇದನ್ನು ತಿನ್ಬೇಡಿ ಅಜ್ಜಿ, ನಿಮಗೆ ಬೇರೆ ಕೊಡ್ತೀನಿ ಅಂತ ಹೇಳಿ ಬೇರೆ ಊಟನ ಬಡಿಸ್ತಾಳೆ. ಅಜ್ಜಿ ಇದು ಯಾರೋ ಮಾಡಿರೋ ಕೆಲಸ, ಇಲ್ಲಿ ಕೆಳಗಡೆನೂ ಕೂಡ ನೀರು ಚೆಲ್ಲಿದ್ದಾರೆ, ಅವ್ರಿಗೆ ಸ್ವಲ್ಪನೂ ಬುದ್ಧಿ ಇಲ್ಲ, ಅಜ್ಜಿ ಊಟ ಕೂತಿದ್ದಾರೆ ಅನ್ನೋ ಪ್ರಜ್ಞೆನೂ ಕೂಡ ಇಲ್ಲ. ಹಿರಿಯ ಅಜ್ಜಿ ಒಂದು ನಿಮಿಷ ನೀವು ಅಲ್ಲಿಂದ ಎದ್ದೊಳ್ಬೇಡಿ, ನಾನೆಲ್ಲ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಭೂಮಿ ಕ್ಲೀನ್ ಮಾಡ್ತಾಳೆ. ಅದನ್ನು ನೋಡ್ಬಿಟ್ಟು ಅಜ್ಜಿತ್ತು, ಏನಾಯಿತು ಇವಳಿಗೆ, ನಾನು ನೋಡಿದ್ರೆ ಇವಳಿಗೆ ಬಯಸ್ಬೇಕು ಅಂತ ಇದ್ದೀನಿ, ಇವಳು ನೋಡಿದ್ರೆ ಮತ್ತೆ ಅಜ್ಜಿಗೆ ಹತ್ರ ಆಗ್ತಿದ್ದಾಳಲ್ಲ, ಹೇಗಪ್ಪ ಇದನ್ನು ಸರಿ ಮಾಡೋದು ಅಂತ ಹೇಳಿ ಈ ಕಡೆ ಅಜಿತ್ ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿನ ರೂಮ್ ಒಳಗಡೆ ಕರೆದು, ಅಲ್ಲ ಭೂಮಿ, ನನಗಂತೂ ಸಾಕಾಗೋಗಿದೆ. ಈಗ ಅಗ್ರಿಮೆಂಟ್ ಮದುವೆ ಯಾವಾಗ ಮುಗಿಯುತ್ತೋ ಏನೋ ನನಗಂತೂ ಗೊತ್ತಿಲ್ಲ. ನೀವು ಇದನ್ನು ಹೇಗೆ ಬಗೆಹರಿಸ್ತೀರ ಅಂತಲೂ ಗೊತ್ತಿಲ್ಲ ಅಂತ ಹೇಳಿ ಈ ಕಡೆ ಭೂಮಿಗೆ ಹೇಳ್ತಾ ಇರ್ತಾನೆ. ಅಲ್ಲ ಭೂಮಿ, ನಾನು ಅಷ್ಟು ಒದ್ದಾಡ್ತಾ ಇದ್ದೀನಿ, ಹೇಗಾದರೂ ಮಾಡಿ ಅಜ್ಜಿ ಹತ್ರ ಬೈಸಿ ನಿನ್ನನ್ನು ದೂರ ಮಾಡಬೇಕು ಅಂತ ಹೇಳಿ, ನೀನು ನೋಡಿದ್ರೆ ಮತ್ತೆ ಅಜ್ಜಿಗೆ ಒಂದಾಗ್ತಾ ಇದೆಯಲ್ಲ ಅಂತ ಹೇಳಿದಾಗ ಈ ಕಡೆ ಭೂಮಿ ಇದ್ದವಳು, ಸಾಹೇಬ್ರೆ ನೀವು ತಲೆ ಕೆಡಿಸ್ಕೋಬೇಡಿ, ನಮ್ಮದು ಡೈವರ್ಸ್ ಆದಮೇಲೆ ನನ್ನನ್ನು ಮನೆ ಬಿಟ್ಟು ಕಳ್ಸೋಕ್ಕೆ ಯಾರೂ ಕೂಡ ತಡಿಬಾರ್ದಲ್ವ, ಅಜ್ಜಿ ಕೂಡ ತಡಿಬಾರ್ದು, ಆ ರೀತಿ ಮಾಡ್ತೀನಿ, ನೀವು ತಲೆ ಕೆಡಿಸ್ಕೋಬೇಡಿ ಸಾಹೇಬ್ರೆ ಅಂತ ಹೇಳಿ ಈ ಕಡೆ ಭೂಮಿ ಭರವಸೆ ಕೊಡ್ತಾಳೆ. ಇನ್ನೊಂದು ಕಡೆ ಅಜಿತ್ ಇದ್ದನು, ಹೌದು ಹಾಗೆ ಆಗಬೇಕು, ಎಲ್ಲರೂ ಕೂಡ ಹತ್ರ ಆದರೆ ನೀನು ನಮ್ಮ ಮನೆ ಬಿಟ್ಟು ಕಳ್ಸೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಇನ್ನೊಂದು ಕಡೆ ಭೂಮಿ ಸ ರೂಮಲ್ಲಿರಬೇಕಾದ್ರೆ, ಸಾಹೇಬ್ರೆ ನೀವು ನಮ್ಮಮ್ಮನ ಕರ್ಕೊಂಡು ಬಂದಿದ್ದು ನನಗಂತೂ ತುಂಬಾ ಖುಷಿಯಾಯಿತು, ಹೇಳೋಕ್ಕಾಗದೇ ಇರುವಷ್ಟು ಖುಷಿಯಾಯಿತು, ನೀವು ಎಷ್ಟು ಒಳ್ಳೆಯವರಲ್ವ ಸಾಹೇಬ್ರೆ, ನನ್ನ ಕಷ್ಟನ ಅರ್ಥ ಮಾಡಿಕೊಂಡು ನೀವು ನಮ್ಮಮ್ಮನ ಕರ್ಕೊಂಡು ಬಂದಿದ್ದೀರಲ್ಲ ಅಂತ ಹೇಳಿ ಖುಷಿಯಿಂದ ಅಜಿತ್ನ ತಪ್ಕೊಳ್ಳೋಕೆ ಹೋದಾಗ ಅಜಿತ್ ಇದ್ದವನು ಭೂಮಿನ ದೂರ ತಳ್ತಾನೆ. ಏ ಭೂಮಿ, ನೀನು ಒಂದು ಮಾತು ಕೇಳಿಸ್ಕೊ, ನಾನು ಖುಷಿಯಾಗಲಿ ಅಂತ ಹೊರತು ನಿಮ್ಮಮ್ಮನ ಕರ್ಕೊಂಡು ಬಂದಿದ್ದು, ಆದರೆ ನೀನು ನಮ್ಮ ಮನೆಯವರೆಲ್ಲರಿಗೂ ಹತ್ರ ಆಗೋದಕ್ಕೆ ಹೋಗ್ತಾ ಇದೀಯ, ಇದು ನಮ್ಮ ಅಗ್ರಿಮೆಂಟ್ ಮ್ಯಾರೇಜ್ ಅಂತ ನಿನಗೂ ಗೊತ್ತಿರೋ ವಿಷಯ, ಅದರಲ್ಲೂ ಕೂಡ ನೀನು ಇಷ್ಟು ಹತ್ರ ಆಗೋದು ನನಗೆ ಯಾಕೋ ಸರಿ ಕಾಣ್ತಾ ಇಲ್ಲ, ಇದರಲ್ಲೂ ನಿನ್ನನ್ನು ಹೇಗೇನಾದ್ರು ಕಳಿಸೋದು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ನೀನು ನೋಡಿದ್ರೆ ನಮ್ಮ ಮನೆಯವರಿಗೆಲ್ರಿಗೂ ಕೂಡ ಹತ್ರ ಆಗ್ತಾ ಇದೀಯ ಅಂತ ಹೇಳಿ ಅಜಿತ್ ಬೈದಾಗ ಭೂಮಿಗೆ ತಡ್ಕೊಳ್ಳೋದಕ್ಕೆ ಆಗಲ್ಲ, ಅಷ್ಟು ಮನಸ್ಸಿಗೆ ನೋವಾಗುತ್ತೆ. ಸರಿ ಸಾಹೇಬ್ರೆ, ನೀವು ಹೇಳ್ದಂಗೆ ಮಾಡ್ತೀನಿ, ನೀವು ಎಲ್ಲರ ಮುಂದೆ ನನ್ನನ್ನು ಪ್ರೀತಿಸೋ ಥರ ನಾಟಕ ಆಡ್ತೀರಲ್ಲ, ಆಗ ನಾನು ಏನು ಮಾಡಬೇಕು ಹೇಳಿ, ಅಷ್ಟೇ ತಾನೇ ಅಜ್ಜಿಯಿಂದ ದೂರ ಆಗೋದು ಅಷ್ಟೇ ತಾನೇ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಸಾಹೇಬ್ರೆ, ನಾನು ಯಾವತ್ತಿದ್ರೂ ಹೋಗೋಳೆ ತಾನೇ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನಾನು ಯಾವತ್ತೂ ಕೂಡ ಆ ರೀತಿ ನಡ್ಕೊಳ್ಳೋದಿಲ್ಲ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.